ವಿಡಿಯೋದಲ್ಲಿ SDA ಮತ್ತು FDA ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಗಳನ್ನು ಕರೆದಿದ್ದಾರೆ, ಅದ್ರ ಬಗ್ಗೆ ಕೂಡ ನೋಡೋಣ. ಜೊತೆಗೆ 1075 ಸರ್ಕಾರಿ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ, ಜಸ್ಟ್ SSLC ಮುಗಿದವರಿಗೆ. ಜೊತೆಗೆ ಅನುದಾನಿತ, ಅನುದಾನ ರಹಿತ ಶಿಕ್ಷಕರ ಮತ್ತು ಉಪನ್ಯಾಸಕರ ನೇಮಕಾತಿಗಾಗಿ ಅರ್ಜಿಗಳನ್ನ ಕರೆದಿದ್ದಾರೆ, ಅದ್ರ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಇನ್ನೊಂದು ಸುದ್ದಿ, ಒಳ ಮೀಸಲಾತಿಗೆ ಅಂತಿಮ ದಿನಾಂಕ ಪ್ರಕಟ ಆಗಿದೆ. ಹಾಗಾಗಿ ಎಲ್ಲ ಹೊಸ ನೇಮಕಾತಿಗಳು ಶೀಘ್ರದಲ್ಲೇ ಪ್ರಾರಂಭ ಆಗ್ತಕ್ಕಂಥ ಒಂದು ಸುದ್ದಿ ಬಂದಿದೆ, ಅದ್ರ ಬಗ್ಗೆ ಕೂಡ ನೋಡೋಣ. ಸೊ ಎಲ್ಲವನ್ನ ಡಿಟೇಲ್ ನೋಡೋಣ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. So let's begin. ಹಾಗಾಗಿ ಎಲ್ಲ ಹೊಸ ಸೊ ಜುಲೈ ಕೊನೆಗೆ ಜಾತಿ ಸಮೀಕ್ಷೆ ವರದಿ ಅಂತ ಹೇಳಿದ್ದಾರೆ ನೋಡ್ರಿ. ಜುಲೈ ಕೊನೆಗೆ ಪೇಪರ್ ನ್ಯೂಸ್ ಕೂಡ ಬಂದಿದೆ, ಜುಲೈ ಕೊನೆಗೆ ಜಾತಿ ಸಮೀಕ್ಷೆ ವರದಿ. ಸೊ ಈಗ ಎಲ್ಲ ನೇಮಕಾತಿಗಳು ಈ ಒಂದು ಜಾತಿ ಸಮೀಕ್ಷೆ ವರದಿಗಾಗಿನೇ ಪೆಂಡಿಂಗ್ ಇದೆ. ಸೊ ಹಾಗಾಗಿ ಜುಲೈ ಕೊನೆಗೆ ಜಾತಿ ಸಮೀಕ್ಷೆ ವರದಿ ಗ್ಯಾರಂಟಿ ಹಾಕದಂತ ಹೇಳಿದ್ದಾರೆ, ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಕಲ್ಪಿಸುವ ಕುರಿತು ಶಿಫಾರಸು ಮಾಡಲು ರಾಜ್ಯ ಸರ್ಕಾರ ರಚಿಸಿರುವ ಅದು ನೇತೃತ್ವ ಆಯೋಗ ಅಂತ ಇದೆ ನೋಡಿ. ಜುಲೈ ಅಂತ್ಯಕ್ಕೆ ಶಿಫಾರಸುಗಳ ಸಹಿತ ವರದಿಯನ್ನು ಸಲ್ಲಿಸಲು ಸಿದ್ಧತೆ ನಡೆಸಿದೆ. ಅಂದ್ರೆ ಶೀಘ್ರದಲ್ಲೇ ಹೊಸ ನೇಮಕಾತಿಗಳು ಹಾಗೆ ಆಗ್ತವೆ ಅಂತ ಕೊಡ್ತಾ ಇದ್ದಾರೆ ಇಲ್ಲಿ. ಜೊತೆಗೆ ಇದು ಅಂದ್ರೆ ಇದು ಒಳ ಮೀಸಲಾತಿ ಪ್ರೊಸೆಸ್ ಮುಗೀತಂದ್ರೆ ನೆಕ್ಸ್ಟು ಉದ್ಯೋಗಾವಕಾಶಗಳು ಜಾಸ್ತಿ ಸಿಗ್ತವೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಜುಲೈ ಕೊನೆವರೆಗೂ ಲಾಸ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ಬೇಕಾಗಿದ್ದಾರೆ ಅಂತಿದೆ ನೋಡಿ. ಬಾಗಲಕೋಟೆ ಜಿಲ್ಲೆಯ ಬೀಳಿಗೆ, ಬಾಗಲಕೋಟೆ ಜಿಲ್ಲೆಯ ಬೀಳಿಗೆಯಲ್ಲಿ ಅನುದಾನ ರಹಿತ ಶಾಲೆಯಲ್ಲಿ ಗಣಿತ ಶಿಕ್ಷಕರು, ಕಂಪ್ಯೂಟರ್ ಆಪರೇಟರು ಮತ್ತು ಇಂಗ್ಲಿಷ್ ಶಿಕ್ಷಕರು ಬೇಕಾಗಿದ್ದಾರೆ. ಗಣಿತ, ಕಂಪ್ಯೂಟ್ರು ಮತ್ತು ಇಂಗ್ಲಿಷ್ ಶಿಕ್ಷಕರು ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ ನೋಡ್ರಿ. ಉಚಿತವಾಗಿ ರೂಮ್, ಊಟ ವಸತಿಯೊಂದಿಗೆ ಆಕರ್ಷಕ ಸಂಬಳ ಕೊಡಲಾಗುವುದು ಅಂತ ಕೊಟ್ಟಿದ್ದಾರೆ. ಆಸಕ್ತರು ನಿಮ್ಮ ರೆಸ್ಯೂಮನ್ನು ಕಳಿಸ್ಬೋದು. ಇಲ್ಲಿ ನಂಬರ್ ಕೂಡ ಇದೆ ನೋಡಿ, 9740044001. ಈ ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು.
ಸಂಯೋಜಿತ ಉನ್ನತ ಮಾಧ್ಯಮಿಕ 10+2 ಹಂತದ ಪರೀಕ್ಷೆಗಳು ಅಂತ ಹೇಳಿದ್ದಾರೆ ನೋಡ್ರಿ. ಇಲ್ಲಿ ವೇತನ ಹಂತ ಅಂತ ಹೇಳಿದ್ದಾರೆ. ಆಮೇಲೆ ವಯೋಮಿತಿ ಬಂದ್ಬಿಟ್ಟು 18ರಿಂದ 27 ವರ್ಷ, ಶುಲ್ಕ 100 ರೂಪಾಯಿ ಇದೆ. ಆ್ಯಂಡ್ SC ST ಅವರಿಗೆ ಇಲ್ಲಿ ನೋಡ್ರಿ ರಿಯಾಯಿತಿ ಕೊಟ್ಟಿದ್ದಕ್ಕಂತೆ. ಅಗತ್ಯ ವಿದ್ಯಾರ್ಹತೆಗಳು ಕೊಟ್ಟಿದ್ದಾರೆ, 12ನೇ ತರಗತಿ ಅಂತ ಹೇಳಿದ್ದಾರೆ ನೋಡ್ರಿ. ಸೊ ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಕೂಡ ಇದೆ ನೋಡಿ, ssc.gov.in. ಈ ವೆಬ್ಸೈಟ್ ಹೋಗಿ ಸಂಪರ್ಕ ಮಾಡಿದರೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಆಮೇಲೆ 23ನೇ ತಾರೀಕುದು ಎಂಪ್ಲಾಯ್ಮೆಂಟ್ ನ್ಯೂಸ್ ನೋಡ್ರಿ ಅಂತ ಹೇಳಿದ್ದಾರೆ. ಇನ್ನು ನೆಕ್ಸ್ಟು ತುರ್ತು ಶಿಕ್ಷಕರು ಬೇಕಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ ನೋಡ್ರಿ. ತುರ್ತು ಶಿಕ್ಷಕರು ಬೇಕಾಗಿದ್ದಾರೆ. ಸದ್ಯಕ್ಕೆ ಖಾಲಿ ಇರೋ ಹುದ್ದೆಗಳು, ಈ ಹುದ್ದೆಗಳು ಕೇವಲ ಖಾಸಗಿ ಶಾಲೆಯಲ್ಲಿ ಮಾತ್ರ ಅಂತ ಹೇಳಿದ್ದಾರೆ. ಕೋಲಾರದಲ್ಲಿ ಇಂಗ್ಲಿಷ್ ಶಿಕ್ಷಕರು ಬೇಕಾಗಿದ್ದಾರೆ, ಕೋಲಾರ. ನೆಕ್ಸ್ಟು ಬೀಳಗಿಯಲ್ಲಿ ಇಂಗ್ಲಿಷ್ ಶಿಕ್ಷಕರು ಬೇಕಾಗಿದ್ದಾರೆ, ಗಣಿತ ಶಿಕ್ಷಕರು ಬೇಕಾಗಿದ್ದಾರೆ. ಬೀಳಿಗೆಯಲ್ಲಿ ಲೇಡೀಸ್ ಹಾಸ್ಟೆಲ್ ವಾರ್ಡನ್ ಬೇಕಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಲೇಡೀಸ್ ಹಾಸ್ಟೆಲ್ ವಾರ್ಡನ್ನು ಜೊತೆಗೆ ಹೇಳಿದ್ದಾರೆ, ಉಚಿತವಾಗಿ ರೂಮ್ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ ಕೊಟ್ಟು ಉತ್ತಮ ವೇತನ ಕೊಡಲಾಗುವುದು ಅಂತ ಕೊಟ್ಟಿದ್ದಾರೆ. ಯಾರೇ ಶಿಕ್ಷಕರು ಆಗಿರ್ಬೋದು, ಪದವಿ ಕಲಿತವರು ಸಹ ಆಗಿರ್ಬೋದು ಅಂತ ಹೇಳಿದ್ದಾರೆ. ಖಾಲಿ ಇದ್ದರೆ ಅವರು ಸಹ ರೆಸ್ಯೂಮನ್ನು ಕಳಿಸಿ ಅಂತ ಹೇಳಿದ್ದಾರೆ. ಎಲ್ಲಾದರೂ ಖಾಲಿ ಹುದ್ದೆಗಳಿದ್ದರೆ ನಾನು ಅವರಿಗೆ ಫೋನ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಇಲ್ಲೊಂದು ನಂಬರ್ ಕೂಡ ಇದೆ ನೋಡ್ರಿ, ಈ ನಂಬರ್ ನೋಟ್ ಮಾಡ್ಕೊಡ್ರಿ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. 9740044001 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ಇನ್ನು ಕೆಲಸ ಖಾಲಿ ಇದೆ ಅಂತ ಕೊಟ್ಟಿದ್ದಾರೆ. ಮಹಿಳೆಯರಿಗೆ ಮತ್ತು ಪುರುಷರಿಗೆ ಅಕೌಂಟೆಂಟು, ITI diploma helpers ಅಂದಿದೆ, ಮ್ಯಾನೇಜರು, BE ಇದ್ದವರು ಕೂಡ ಟೆಲಿಕಾಲರ್ಸ್ ಅಂತ ಕೊಟ್ಟಿದ್ದಾರೆ. ಸೊ ನೀವೇನು ಮಾಡಬೇಕು ಅಂತ ಕೇಳಿದ್ರೆ, ವಿದ್ಯಾವರ್ಧಕ ಸಂಘ ಮೈಸೂರು ಅಂತಿದೆ ನೋಡಿ, composite PU college, Seshadri Iyer road, Mysuru. ಇಲ್ಲೊಂದು ಮೇಲ್ ID ಕೂಡ ಕೊಟ್ಟಿದ್ದಾರೆ, ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಈ ನಂಬರ್ ನೋಡಿ, 08214264886. ಇಲ್ಲಿ ವಾಂಟೆಡ್ ಲೆಕ್ಚರರ್ಸ್ ಅಂತ ಕೊಟ್ಟಿದ್ದಾರೆ. ಇಂಗ್ಲೀಷ್ ಇದೆ ನೋಡಿ, ಇಂಗ್ಲೀಷ್ ಕಾಲೇಜ್, MA B.Ed ಅಂತ ಹೇಳಿದ್ದಾರೆ. ಕ್ವಾಲಿಫಿಕೇಶನ್ ಇಂಗ್ಲೀಷ್ ಮುಗಿದಿರಬೇಕು, MA B.Ed. Then ನೀವೇನು ಮಾಡಬೇಕು ಅಂತಂದ್ರೆ ರೆಸ್ಯೂಮನ್ನು ಕಳಿಸ್ಕೊಡ್ಬೇಕು. ಅಲ್ಲಿ ನಂಬರ್ ಕೂಡ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. Next Shri Gujarati English medium high school ಅಂತ ಹೇಳಿದ್ದಾರೆ. ಇದು ಆ್ಯಕ್ಚುಲಿ ಮಂಗಳೂರದಲ್ಲಿದೆ ಅದು. ಫೋನ್ ನಂಬರ್ ಕೂಡ ಇದ್ದಾವೆ. ಇಲ್ಲಿ ನಿಮಗೆ ಯಾವ್ಯಾವ ಅಂತಂದ್ರೆ ಟೀಚಿಂಗ್ ಸ್ಟಾಫ್ ರಿಕ್ರೂಟ್ಮೆಂಟ್ ಕೊಟ್ಟಿದ್ದಾರೆ. BCA ಅಥವಾ MSc computer science, NTT trained teachers ಕೂಡ ಹೇಳಿದ್ದಾರೆ. ನಿಮ್ಮ ರೆಸ್ಯೂಮನ್ನು ಕಳಿಸ್ಕೊಡ್ರಿ ಅಂತ ಹೇಳಿದ್ದಾರೆ.
ನಿಮ್ಮ ರೆಸ್ಯೂಮನ್ನ ಇಲ್ಲಿ ಅಡ್ರೆಸ್ ಇದೆ ಅಲ್ವಾ, ಇಲ್ಲಿ ಫೋನ್ ನಂಬರ್ ಕೂಡ ಇದೆ, ಮೊಬೈಲ್ ನಂಬರ್ ಕೂಡ ಇದೆ, ಇದಕ್ಕೆಲ್ಲ ನೀವು ಕಳಿಸ್ಬೋದು. ನೆಕ್ಸ್ಟು ಅಂಬಿಕಾ ವಿದ್ಯಾಲಯ CBSE ಅಂತ ಕೊಟ್ಟಿದ್ದಾರೆ ನೋಡ್ರಿ. ಅಂಬಿಕಾ ವಿದ್ಯಾಲಯ ಇದು ಪುತ್ತೂರು, ದಕ್ಷಿಣ ಕನ್ನಡ, ಪುತ್ತೂರು ದಕ್ಷಿಣ ಕನ್ನಡ ಇದೆ. ವಾಂಟೆಡ್ ಟೀಚರ್ ಇನ್ ಮ್ಯಾಥಮೆಟಿಕ್ಸ್ ಅಂತ ಹೇಳಿದ್ದಾರೆ. BSc ಅಥವಾ MSc with B.Ed ಅಂತ ಹೇಳಿದ್ದಾರೆ ನೋಡ್ರಿ. ಸೆಂಡ್ your resume application ಅಂತ ಹೇಳಿದ್ದಾರೆ. ಇಲ್ಲೊಂದು ಅಡ್ರೆಸ್ ಕೂಡ ಇದೆ, ಟ್ರೈ ಮಾಡ್ಬೋದು. Next wanted PCM maths teacher ಅಂತ ಹೇಳಿದ್ದಾರೆ ನೋಡ್ರಿ. PCM maths teacher ಜೊತೆಗೆ ಇಂಗ್ಲೀಷು ಅಥವಾ social teacher, PCM maths teacher, English ಅಥವಾ social teacher for high school ಅಂತ ಹೇಳಿದ್ದಾರೆ ನೋಡ್ರಿ. For high school, Educare school, Amadahalli, Karwar ಅಂತ ನೋಡಿ, ಕಾರವಾರ ಡಿಸ್ಟಿಕ್ ಇದು, ಕಾರವಾರ ಡಿಸ್ಟಿಕ್ಕು. ಇಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. 8431251118 ಅಂತ ಹೇಳಿದ್ದಾರೆ ನೋಡಿ. ಇನ್ನು ವಾಗ್ದೇವಿ ವಿದ್ಯಾ ಕೇಂದ್ರ, ಶ್ರೀ ವಾಗ್ದೇವಿ ವಿದ್ಯಾ ಕೇಂದ್ರ ಅಂತಿದೆ. ಇದು ಚಿಕ್ಕ ಗೊಲ್ಲರಹಟ್ಟಿ, ಮಾಗಡಿ ಮೇನ್ ರೋಡ್, ಬೆಂಗಳೂರು ಅಂತ ಹೇಳಿದ್ದಾರೆ. ಒಂದು ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, 734880404106 ಅಂತ ಹೇಳಿದ್ದಾರೆ. We are hiring ಅಂತ ಹೇಳಿದ್ದಾರೆ ನೋಡ್ರಿ. ಇಂಗ್ಲೀಷ್ ಟೀಚರ್ ಬೇಕಾಗಿದ್ದಾರೆ. ಯಾವ ಕ್ಲಾಸಿಗೆ ಅಂತಂದ್ರೆ 7, 8, 9, 10, 7, 8 ಮತ್ತು 9 ಮತ್ತು 10ನೇ ತರಗತಿಗೆ. ಕ್ವಾಲಿಫಿಕೇಶನ್ ಏನು ಬೇಕು ಅಂತ ಕೇಳಿದ್ರೆ MA, B.Ed English ಇರಬೇಕು ಅಂತ ಹೇಳಿದ್ದಾರೆ. ನಿಮ್ಮ ರೆಸ್ಯೂಮನ್ನು ಎಲ್ಲಿ ಕಳಿಸ್ಕೊಡ್ಬೇಕು ಅಂದ್ರೆ ಇಲ್ಲೊಂದು ಮೇಲ್ ID ಕೂಡ ಇದೆ ನೋಡ್ರಿ, ಇದು ಕಳಿಸ್ರಿ. ಹೌದಾ? ಸೊ ಯಾರಾದ್ರೂ ಇದ್ದರೆ ಕಳಿಸ್ಕೊಡ್ಬೋದು. ನಾ ಈಗಲೇ ಹೇಳಿದ್ದೀನಿ, ಜುಲೈ ಕೊನೆಗೆ ಜಾತಿ ಸಮೀಕ್ಷಾ ವರದಿ ಬರ್ತದಂತ. ಇನ್ನು urgently require for DCA girls wing ಅಂತ ಹೇಳಿದರೆ ವೈಸ್ ಪ್ರಿನ್ಸಿಪಾಲ್ ಬೇಕಾಗಿದ್ದಾರೆ ನೋಡ್ರಿ. Vice principal post graduate ಆಗಿರ್ಬೇಕು, B.Ed ಅಥವಾ M.Ed ಹೇಳಿದ್ದಾರೆ. ಆಮೇಲೆ ನಾನ್ ಅಕಾಡೆಮಿಕ್ ಕೂಡ ಲೇಡಿ ವಾರ್ಡನ್ ಬೇಕಾಗಿದ್ದಾರೆ, ನಾಲ್ಕು ಜನ ಬೇಕಾಗಿದ್ದಾರೆ ನೋಡ್ರಿ. ಲೇಡಿ ವಾರ್ಡನ್ನು ನಾಲ್ಕು ಜನ, ನರ್ಸು ಎರಡು, ಸ್ಪೋರ್ಟ್ಸು ಮತ್ತು PE teacher ಎರಡಿದ್ದಾರೆ, ಸ್ಪೋರ್ಟ್ಸು ಮತ್ತು PE teacher. So ಇದು ಎಲ್ಲಿದೆ ಅಂತಂದ್ರೆ ನೋಡ್ರಿ, ಇಂಟರ್ವ್ಯೂ ವೆನ್ಯೂ ಅಂತ ಕೊಟ್ಟಿದ್ದಾರೆ ನೋಡ್ರಿ. ಶಹಾಪುರ, ಬಂಜಾರ, ಖೋಜವಾಡಿ ಪೇಟ್ ಅಂತ ಕೊಟ್ಟಿದ್ದಾರೆ ನೋಡ್ರಿ. ಛತ್ರಪತಿ ಸಂಭಾಜಿನಗರ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲೊಂದು ಸ್ಕ್ಯಾನ್ ಇದೆ, ಸ್ಕ್ಯಾನ್ ಕೂಡ ಮಾಡ್ಬೋದು. ರೆಸ್ಯೂಮನ್ನು ಇಲ್ಲಿ ಮೇಲ್ ಐಡಿ ಕೂಡ ನಿಮ್ಮ ರೆಸ್ಯೂಮನ್ನು ಕಳಿಸ್ಕೊಡ್ಬೋದು. ಇನ್ನು Defence Career Academy Sainik School ಅಂತಿದೆ ನೋಡಿ, ಛತ್ರಪತಿ ಸಂಭಾಜಿನಗರ. ಕಾಂಟ್ಯಾಕ್ಟ್ ನಂಬರ್ಸ್ ಇದಾವೆ ನೋಡ್ರಿ, ಈ ಕಾಂಟ್ಯಾಕ್ಟ್ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಈ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಸೊ ಇದೇ ಮೇಲಿನ ಅಡ್ರೆಸ್ಗೆ. ಇನ್ನು ನೆಕ್ಸ್ಟ್ ಯಾವುದಂತಂದರೆ ಪದ್ಮಾವತಿ ಹಜಾರೆ ಫೌಂಡೇಶನ್, ಹೊಸೂರು ರೋಡ್, ರಬಕವಿ, ಬಾಗಲಕೋಟೆ. ಹೌದಾ? Hosur Road, Rabakavi, Bagalkot, Padmavati International School, teachers wanted ಅಂತ ಹೇಳಿದ್ದಾರೆ ಅವರು. ಸೊ ಇಲ್ಲೇನು ಅಂತ ಕೇಳಿದರೆ ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಸಾಕಷ್ಟು ಕೊಟ್ಟಿದ್ದಾರೆ ನೋಡಿ. ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಇದ್ದಾವೆ, ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಇದಾವೆ ನೋಡ್ರಿ. ಸೊ ಇನ್ನೊಂದೇನು ಅಂತಂದ್ರೆ ಜೊತೆಗೆ ಮೇಲ್ ID ಕೂಡ ಕೊಟ್ಟಿದ್ದಾರೆ, padmavathiinternationalschool@gmail.com ಅಂತ. ಸೊ ಇಲ್ಲಿ ಏನ್ಯಾರು ಬೇಕಾಗಿದ್ದಾರೆ ಅಂತಂದ್ರೆ primary English, pre primary teachers ಬೇಕಾಗಿದ್ದಾರೆ. ಕ್ವಾಲಿಫಿಕೇಶನ್ ಬಂದ್ಬಿಟ್ಟು BA ಅಥವಾ D.Ed B.Ed ಒಂದು. ಇನ್ನೊಂದು ಕ್ವಾಲಿಫಿಕೇಶನ್ ಬಂದ್ಬಿಟ್ಟು NTC, PUC, D.Ed ಅಥವಾ BA, BSc, BCom. ಯಾರಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಕೂಡ ಇದ್ದಾವೆ, ಡಿಸ್ಪ್ಲೇ ಆಗ್ತವೆ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. 907141011101 ಅದನ್ನ ಕೊಟ್ಟಿದ್ದಾರೆ ನೋಡಿ. ಇದು ಪದ್ಮಾವತಿ ಸ್ಕೂಲು, ಚೆನ್ನಾಗಿದೆ ಬಿಲ್ಡಿಂಗು. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಟೀಚ್ ಮಾಡ್ಬೋದು. ಇನ್ನು ಕಂಪ್ಯೂಟರ್ ಟೀಚರ್ಸ್ ಅಂತ ಹೇಳಿದರೆ, to teach high school computer teachers ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ ನೋಡಿ. ಇದು ಎಲ್ಲಿ ಅಂತಂದರೆ RT Nagar, Bengaluru. Contact number ಬಂದ್ಬಿಟ್ಟು 7760188188 ಅಂತ ಕೊಟ್ಟಿದ್ದಾರೆ. ಅರ್ಜೆಂಟ್ಲಿ ರಿಕ್ವೈರ್ಡ್ ಪ್ರಿನ್ಸಿಪಾಲ್ ಅಂತ ಹೇಳಿದ್ದಾರೆ ನೋಡ್ರಿ. ಪೋಸ್ಟ್ ಗ್ರಾಜ್ಯುಯೇಟ್ ಇರಬೇಕು ಅಂತ ಹೇಳಿದ್ದಾರೆ, PG, B.Ed ಅಥವಾ M.Ed ಅಂತ ಹೇಳಿದ್ದಾರೆ. ಸೊ ಇಲ್ಲೊಂದು ಸ್ಕ್ಯಾನರ್ ಇದೆ, ಇದಕ್ಕೆ ನೀವು ಸ್ಕ್ಯಾನ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ಇನ್ನು ಮಣಿಪಾಲ್ ಮತ್ತು ಮಂಗಳೂರಿನ ಪ್ರತಿಷ್ಠಿತ ಖಾಸಗಿ ಕಂಪನಿಗಳದಾವ ಅಂತ ಹೇಳ್ರಿ. ಇಲ್ಲಿ accountant, billing data entry 20 post ಅದಾವ, ಅಕೌಂಟೆಂಟ್ 5 ಅದಾವ, ಟೆಕ್ನಿಷಿಯನ್ ಆಪರೇಟರು 40 ಅದಾವ, supervisor 10, sales marketing executives 20, office staff 5 posts. ಆಕರ್ಷಕ ವೇತನ ಕೊಡಲಾಗುವುದು ಅಂತ ಹೇಳಿದ್ದಾರೆ. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಈ ನಂಬರ್ಸ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. 6366143439 7, 9663312304 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಬೋದು. ಇನ್ನು ರಿಕ್ವೈರ್ಡ್ ಇಮಿಡಿಯೇಟ್ಲಿ ಅಂತ ಹೇಳಿದ್ದಾರೆ ನೋಡ್ರಿ, for the post of lecturer in English, computer science and Hindi ಮೂರು ಅದ ನೋಡ್ರಿ. Lecturer in English, computer science, Hindi ಎಲ್ಲಿ ಅಂತಂದ್ರೆ ನಾಗರಬಾವಿಯಲ್ಲಿದ್ದಾವೆ. For PU college contact Siddaraju ಅಂತ ಹೇಳಿದ್ದಾರೆ. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ ನೋಡ್ರಿ, 9972628000 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
Next BSc GNM nurses female ಕೇಳಿದೆ ನೋಡ್ರಿ. BSc ಅಥವಾ GNM ಮುಗಿದಿರಬೇಕು. ಸೊ ಇದು ಕತಾರದಲ್ಲಿದೆ ನೋಡಿ, ಬೇರೆ ದೇಶದಾಗ ಐತೆ, ಕತಾರ್, ದೋಹಾ ಕತಾರ್. ಸೊ ಏನು ಅಂತಂದರೆ ಒಳ್ಳೆ ಸ್ಯಾಲ್ರಿ ಕೊಡ್ತೀವಿ ಅಂತ ಹೇಳಿದ್ದಾರೆ. 5500 ಕತಾರ್ ಅಂತ ಅಲ್ಲಿ ನಾಣ್ಯ ಅದು. ಇನ್ನು New Baldwin Group of Institutions ಅಂತ ಹೇಳಿದ್ದಾರೆ. ಬಾಣಸವಾಡಿ, ಮಂಡೂರು, TC Palya, Anekal ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಇಲ್ಲೇನು ಅಂತಂದರೆ ಪ್ರಿನ್ಸಿಪಾಲ್ ಪೋಸ್ಟ್ ಖಾಲಿ ಇದೆ ನೋಡಿ. ಪ್ರಿನ್ಸಿಪಾಲ್ ಪೋಸ್ಟ್ ಖಾಲಿ ಇದೆ. ಟೀಚರ್ಸ್ ಕೂಡ ಬೇಕಾಗಿದೆ ನೋಡ್ರಿ. ಸೊ ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಸ್ ಇದ್ದಾವೆ, ಕಾಂಟ್ಯಾಕ್ಟ್ ಮಾಡ್ಬೋದು. 9886084799, 7899227591. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕ ಮಾಡ್ಬೋದು. Wanted PE teachers, physical teachers ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಫಿಸಿಕಲ್ ಟೀಚರ್ಸು ಮತ್ತು ಅಲ್ಲಿ ಯಾವ PU college ಅಂತಂದರೆ Florence PU and Degree College, Huskur Main Road, near Fruit Market, Electronic City, Bengaluru. ಬೆಂಗಳೂರದಾಗ ನೋಡ್ರಿ, 56 ಕೊಟ್ಟಿದ್ದಾರೆ. ಸೊ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ. Candidate should be MPEd ಅಂತಾರೆ. MPEd ಮುಗಿದಿರ್ಬೇಕು. PU college ಐತಲ್ಲ, MPEd ಕೇಳೋರು ಅವರು. ಸೊ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, 9741208825. And social science teacher ಬೇಕಾಗ್ಯಾರ ನೋಡ್ರಿ. ಸೋಷಿಯಲ್ ಸೈನ್ಸ್ ಟೀಚರು ಎಲ್ಲಿ ಅಂತಂದ್ರೆ fifth, sixth, seventh, state syllabus ಅಂತ ಹೇಳಿದ್ದಾರೆ. Bishop Carmel English School, Hegganahalli Cross, Bengaluru, ಇಲ್ಲಿ ಬೇಕಾಗಿದ್ದಾರೆ ಅಂತ ನೋಡಿ. Social science teacher fifth, sixth, seventh. Contact number ಕೂಡ ಇದೆ ನೋಡಿ. ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು 9945423779. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಇನ್ನು ಮುಂದೆ ಬರ್ತಕ್ಕಂಥ UPSC ಏನು ನೇಮಕಾತಿ ಪರೀಕ್ಷೆ ಯಾವ್ಯಾವ ಬರ್ತಾವ ಅಂತ ಒಂದು ಪೇಪರ್ದಾಗ ಆ್ಯಡ್ ಬಂದಿತ್ತು. ಯಾವ್ಯಾವ ಬರ್ತಾವ ಅಂತ ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ. ಸುಮ್ಮನೆ ತೋರಿಸ್ತಾ ಹೋಗ್ತೀನಿ, ಜಸ್ಟ್ ನೋಡಿ ಯಾವ್ಯಾವ ಬರ್ಬೋದು ಅಂತೇಳಿ. ಇವತ್ತೇ ಪೇಪರ್ದಾಗ ಬಂದಿದೆ. ಯಾವ್ಯಾವ ಪರೀಕ್ಷೆ ಬರ್ತವೆ, ಡೇಟ್ಸ್ ಕೊಟ್ಟಿದ್ದಾರೆ ನೋಡ್ರಿ, ಯಾವ್ಯಾವ ಡೇಟಿಗೆ ಬರ್ತಾವಂತೇಳಿ. ಇವೆಲ್ಲ ಮುಂದೆ ಬರ್ತಕ್ಕಂಥ ಪರೀಕ್ಷೆಗಳು UPSC. ಇವೆಲ್ಲ ಯಾವ್ಯಾವ ತಾರೀಕಿಗೆ ಬರ್ತಾವ ಕೂಡ ಕೊಟ್ಟಿದ್ದಾರೆ ನೋಡ್ರಿ. ಎಕ್ಸಾಮ್ ಯಾವಾಗ ನಡೀತಿತ್ತು ಕೂಡ ಕೊಟ್ಟಿದ್ದಾರೆ. ಒಂದು ಗಮನಿಸಿ ಹೇಳಿದ್ರೆ, ಅಗತ್ಯವಿದ್ದರೆ ದಿನಾಂಕಗಳು ಚೇಂಜ್ ಆಗ್ಬೋದು ಅಂತ ಹೇಳಿದ್ದಾರೆ, ಅಗತ್ಯ ಬಿದ್ದರೆ. ಇನ್ನು ಮರಾಠ ವಿದ್ಯಾಪ್ರಸಾರಕ ಮಂಡಳ ಧಾರವಾಡ, ಮರಾಠ ವಿದ್ಯಾಪ್ರಸಾರಕ ಮಂಡಳ ಧಾರವಾಡ ಅಂತ ಹೇಳಿದ್ದಾರೆ. ಬೇಕಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ ನೋಡಿ. ಬೇಕಾಗಿದ್ದಾರೆ ಏನೇನು ಅಂತಂದ್ರೆ, ಧಾರವಾಡ ವಿದ್ಯಾಪ್ರಸಾರ ಅಂಗ ಸಂಸ್ಥೆಗಳು ಯಾವ ಅಂತಂದ್ರೆ ಸಹ ಶಿಕ್ಷಕರು, ಶಿಕ್ಷಕಿಯರು. ಕ್ವಾಲಿಫಿಕೇಶನ್ ಬಂದುಬಿಟ್ಟು BA, B.Ed, English, history.
ಅನುಭವ 2 ವರ್ಷ ಇರ್ಬೇಕಂತ ಹೇಳಿದ್ದಾರೆ. ಅದು ನಿಮ್ಗೆ ಅವ್ರಿಗೆ ಬಿಟ್ಟದು. ಇನ್ನು ಇನ್ನೊಂದು ಪದವಿ ಮಹಾವಿದ್ಯಾಲಯ ಧಾರವಾಡ ಅಂತಿದೆ, ಛತ್ರಪತಿ ಶಿವಾಜಿ ಪದವಿ ಮಹಾವಿದ್ಯಾಲಯ ಧಾರವಾಡ. ಇಲ್ಲಿ ಉಪನ್ಯಾಸಕರು ಬೇಕಾಗಿದ್ದಾರೆ. Political science, commerce, qualification MA B.Ed, PhD, NET SET ಮುಗಿದಿರ್ಬೇಕಂತ ಹೇಳಿದ್ದಾರೆ. ಆಮೇಲೆ M.Com B.Ed, PhD, NET SET, ಒಂದು ಪೋಸ್ಟ್ ಅದ ಎರಡು, ಒಂದೊಂದು ಪೋಸ್ಟ್ 2 ವರ್ಷ ಎಕ್ಸ್ಪೀರಿಯನ್ಸ್ ಇರ್ಬೇಕಂತ ಹೇಳಿದ್ದಾರೆ. ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಧಾರವಾಡ, ಇತಿಹಾಸ, ಹಿಸ್ಟ್ರಿ ಇದೆ, ಪ್ರಾಚ್ಯ ಆರ್ಕಿಯಾಲಜಿ ಇದೆ, PhD, NET SET ಮುಗಿದಿರ್ಬೇಕು ಅಂತ ಹೇಳಿದ್ದಾರೆ. 2 ವರ್ಷ ಅನುಭವ ಇರಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಏನು ಮಾಡಬೇಕು ಅಂತಂದರೆ ನೀವು ವಿದ್ಯಾರ್ಹತೆ ಮತ್ತು ಅನುಭವದ ಒಂದಿಗೆ ಮುಂದಿನ, ಸಾರಿ, ಇದೇ ತಿಂಗಳಲ್ವಾ, ಜುಲೈ 7/7/2025, ಇದೇ ತಿಂಗಳ 7ನೇ ತಾರೀಕು ಅದರ ಒಳಗೆ ತಲುಪುವಂತೆ ಈ ಕೆಳಕಾಣಿಸಿದ ವಿಷಯ ನಿಮ್ಮ ರೆಸ್ಯೂಮನ್ನು ಕಳಿಸ್ಬೇಕು. ಜೊತೆಗೆ ಅಟೆಸ್ಟೆಡ್ ಕಾಪೀಸು ಕಳಿಸ್ಬೇಕು, ಹೌದಾ? ಅಡ್ರೆಸ್ ಬಂದ್ಬಿಟ್ಟು ಅಧ್ಯಕ್ಷರು ಅಥವಾ ಕಾರ್ಯಾಧ್ಯಕ್ಷರು ಅಥವಾ ಗೌರವ ಕಾರ್ಯದರ್ಶಿಗಳು, ಮರಾಠ ವಿದ್ಯಾ ಪ್ರಸಾರಕ ಮಂಡಳ ರಿಜಿಸ್ಟರ್ಡ್, ರಾಮ್ ಜಾಧವ್ ಮಾರ್ಗ, ಸವದತ್ತಿ ರಸ್ತೆ, ಧಾರವಾಡ 580001. ಸೊ ಒಂದು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ, 9845135967. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹೆಚ್ಚಿನ ಮಾಹಿತಿಗೆ ನೀವು ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು we are hiring part time maths, science, Hindi, Kannada teachers ಅಂತ ಹೇಳಿದ್ದಾರೆ. ಫಾರ್ 1 to 12, 1ರಿಂದ 12ನೇ ತರಗತಿ ಅಂತ ಹೇಳಿದ್ದಾರೆ. ಸೊ ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ, ಪಾರ್ಟ್ ಟೈಮ್ ಅಂತ ಕೊಟ್ಟಿದ್ದಾರೆ, ಗ್ರೇಡ್ 1 to 12. Subject ಯಾವ್ಯಾವ ಅಂತಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಮ್ಯಾಥ್ಸು, ಸೈನ್ಸು, ಹಿಂದಿ, ಕನ್ನಡ ಅಂತ ಹೇಳಿದ್ದಾರೆ. ಟೈಮಿಂಗ್ ಬಂದ್ಬಿಟ್ಟು 5 PM to 7 PM contact ಮಾಡ, ಅಂದ್ರೆ 5 PM to 7 PM contact ಕೊಟ್ಟಿದ್ದಾರೆ ನೋಡ್ರಿ. Monday to Friday, 500 per hour ಅಂತ ಕೊಟ್ಟಿದ್ದಾರೆ. 10 hours per week, 5ರಿಂದ 7 ಗಂಟೆ ಅಷ್ಟೇ ಜಾಬು. ಇದು ಮೋಸ್ಟ್ಲಿ ಇದು ಆನ್ಲೈನ್ ಐತೆ, ಹೌದಾ? 500 per rupee per hour, ಒಂದು ತಾಸಿಗೆ 500 ರೂಪಾಯಿ ಕೊಡ್ತಾರಂತೆ ಟೀಚರ್ಸು. ಆಮೇಲೆ ಒಂದು ವಾರದಾಗ 10 ತಾಸು ಅಷ್ಟೇ, ಒಂದು ವಾರದಾಗ 10 ತಾಸು ಡ್ಯೂಟಿ, ಒಂದು ತಾಸಿಗೆ 500 ರೂಪಾಯಿ ಕೊಡ್ತಾರಂತೆ. ರಿಕ್ವೈರ್ಮೆಂಟ್ಸ್ ಏನು ಅಂತಂದರೆ bachelor degree in maths and science ಅಂತ ಹೇಳಿದ್ದಾರೆ. ಈ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇರ್ಬೇಕಂತ ಹೇಳಿದ್ದಾರೆ. Comfortable teaching in English, Kannada is a plus ಅಂತ ಹೇಳಿದ್ದಾರೆ. ಸೊ ಜೊತೆಗೆ ನಿಮ್ಗೆ ಲೊಕೇಶನ್ ಎಲ್ಲಿ ಅಂತಂದರೆ, ಅಪ್ಲೈ ಹೆಂಗೆ ಮಾಡಬೇಕು ಅಂತ ಭಾಳ ಜನಕ್ಕೆ ಇರುತ್ತೆ. School location Byrathi village, SRK Nagar post, Bengaluru ಅಂತ ಹೇಳಿದ್ದಾರೆ ನೋಡಿ. ಸೊ ಇದರದ್ದು ಕಾಂಟ್ಯಾಕ್ಟ್, ಓಕೆ, ಇಲ್ಲಿ ಕಾಂಟ್ಯಾಕ್ಟ್ ಮಾಡಕ್ ನೋಡ್ರಿ. ಯಾವ್ದಿದು ಸ್ಕೂಲ್ ಲೊಕೇಶನ್ ಬಂದ್ಬಿಟ್ಟು ಭೈರತಿ ವಿಲೇಜ್, SRK ನಗರ ಪೋಸ್ಟ್, ಬೆಂಗಳೂರು. ಇದಕ್ಕೆ ಕಾಂಟ್ಯಾಕ್ಟ್ ಮಾಡಕ್ ನೋಡ್ರಿ. ಇಲ್ಲ ಅಡ್ರೆಸ್ ಕೊಟ್ಟಾರ ನೋಡ್ರಿ. ಓಕೆ, ಸಂಜೆಗೆ 5ರಿಂದ 7 ತನಕ ಆಯ್ತು ನೋಡ್ರಿ. ಆಮೇಲೆ weekly 10 hours, per hour ₹500 ಅಂತ ಹೇಳಿದೆ. ಓಕೆ, ಇನ್ನು ನಾ ಇನ್ನೊಂದು ಹೇಳಿದೆ, SDA ಮತ್ತು FDA ನೇಮಕಾತಿ ಬಗ್ಗೆ ಕೂಡ ಹೇಳಿದೆ. ಸೊ ಇಲಾಖೆ ಹೆಸರು ಏನಂತಂದ್ರೆ ಜವಾಹರ್ಲಾಲ್ ನೆಹರು ತಾರಾಲಯ, JNP Bengaluru. ಹುದ್ದೆಗಳ ಹೆಸರು FDA ಮತ್ತು ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ SDA. ಒಟ್ಟು ಹುದ್ದೆಗಳು ಕೊಟ್ಟಿದ್ದಾರೆ ನೋಡ್ರಿ. ಆ್ಯಂಡ್ ಅರ್ಜಿ ಸಲ್ಲಿಸುವ ಬಗ್ಗೆ ಆಫ್ಲೈನ್ ಅಂದ್ರೆ ಪೋಸ್ಟ್ ಮೂಲಕ ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಪೋಸ್ಟ್ ಮೂಲಕ ಕಳಿಸ್ಬೋದು. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಬೆಂಗಳೂರು. ಶೈಕ್ಷಣಿಕ ಅರ್ಹತೆ ಏನು ಬೇಕು ಅಂತಂದ್ರೆ FDA ಯಾವುದು ಡಿಗ್ರಿ 50% ಮಾರ್ಕ್ಸ್ ಇರಬೇಕು ಅಂತ ಹೇಳಿದ್ದಾರೆ. ಕಂಪ್ಯೂಟರ್ ಜ್ಞಾನ ಇರಬೇಕಂತೆ, ಅದು ನಿಮ್ಗೆ ಬಿಟ್ಟಿದ್ದು. ಆ್ಯಂಡ್ ಕನ್ನಡ ಮತ್ತು ಇಂಗ್ಲೀಷ್ ಟೈಪಿಂಗ್ ಜ್ಞಾನ ಇರಬೇಕು ಅಂತ ಹೇಳಿದ್ದಾರೆ. ಸೊ ಆಮೇಲೆ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ಗೆ ಡಿಗ್ರಿ ಕ್ವಾಲಿಫಿಕೇಷನು, ಕಂಪ್ಯೂಟರ್ ಜ್ಞಾನ ಇರಬೇಕು ಅಂತ ಹೇಳಿದ್ದಾರೆ. ಕನ್ನಡ ಟೈಪಿಂಗ್ ಬರಬೇಕು. ಜೊತೆಗೆ ವಯಸ್ಸು ಬಗ್ಗೆ ಬಂದರೆ 28 ವರ್ಷ ಆಗಿರಬೇಕು. ಮೀಸಲು ಇದ್ದವ್ರಿಗೆ, SC STದವ್ರಿಗೆ 5 ವರ್ಷ ಕನ್ಸೆಷನ್ ಇದೆ. ಅಂದರೆ 28 + 5 ಅಂತಂದರೆ 33, 33 ತನಕ ನಡೆಯುತ್ತೆ. OBC ಅವ್ರಿಗೆ 3 ವರ್ಷ, 28 + 3 ಅಂದರೆ 31 ಕನ್ಸೆಷನ್ ಇದೆ. ಜೊತೆಗೆ ಅಂಗವಿಕಲ ಇದ್ದವ್ರಿಗೆ 10 ವರ್ಷ ವಿನಾಯಿತಿ ಇದೆ. ಅಂದರೆ 38 ವಯಸ್ಸು ತನಕ ನಡೀತದೆ ಹ್ಯಾಂಡಿಕ್ಯಾಪ್ಟ್ ಇದ್ದರೆ. ವೇತನ ಶ್ರೇಣಿ ಬಂದ್ಬಿಟ್ಟು FDA ಹುದ್ದೆಗೆ 34,100 ರೂಪಾಯಿಂದ ವೇತನ ಶ್ರೇಣಿ ಕೊಟ್ಟಿದ್ದಾರೆ ನೋಡ್ರಿ. 34,100 ರೂಪಾಯಿಂದ 67,600 ರೂಪಾಯಿ. SDA ಹುದ್ದೆಗೆ 27,650 ರೂಪಾಯಿಂದ 52,650 ರೂಪಾಯಿ ಇದೆ. ಸೊ ಆಮೇಲೆ ಹೆಂಗ್ ಸಲ್ಲಿಸ್ಬೇಕು ಅನ್ನೋದು ಪ್ರಶ್ನೆ ಬರುತ್ತೆ. ಹೆಂಗ್ ಸಲ್ಲಿಸ್ಬೇಕು ಅರ್ಜಿ ಅಂತಂದ್ರೆ ವೆಬ್ಸೈಟ್ಗೆ ಹೋಗ್ಬೇಕು. ನೀವು ಗೂಗಲ್ದಾಗ ಹೋಗಿ ಏನ್ ಮಾಡ್ರಿ ಅಂತಂದ್ರೆ ತಾರಾಲಯ ತೋರಿಸ್ತಾ ಇದೆ ನೋಡಿ ವೆಬ್ಸೈಟ್ ಅಡ್ರೆಸ್ಸು, taralayakarnataka.gov.in. Just ನೀವು ತಾರಾಲಯ ಕರ್ನಾಟಕ ರಿಕ್ರೂಟ್ಮೆಂಟ್ ಹೊಡೆದ್ರು ಕೂಡ ಬರುತ್ತೆ. ಅಗತ್ಯ ದಾಖಲೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕು. ಬಟ್ ಆಫ್ಲೈನ್ದಲ್ಲಿದೆ ಅರ್ಜಿ ಇದು. ಯಾರಿಗೆ ಸಲ್ಲಿಸಬೇಕು ಅಂದ್ರೆ ಇಲ್ಲೊಂದು ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ. ಆ ವೆಬ್ಸೈಟ್ಗೆ ಹೋಗ್ಬೇಕು ಹೆಚ್ಚಿನ ಮಾಹಿತಿಗಾಗಿ. ಏನೋ ಡೌಟ್ಸ್ ಇದ್ರೆ ಕೇಳ್ಬೋದು. ಆ್ಯಂಡ್ ಇಲ್ಲೊಂದು ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ. ನಿರ್ದೇಶಕರು ಜವಾಹರ್ಲಾಲ್ ನೆಹರು ತಾರಾಲಯ, ಶ್ರೀ ಟಿ ಚೌಡಯ್ಯ ರಸ್ತೆ, ಹೈಗ್ರೌಂಡ್ಸ್, ಬೆಂಗಳೂರು 560001 ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಕಳಿಸ್ಬೇಕಾಗತ್ತೆ. ಆಮೇಲೆ ನೀವು ಮೇಲೆ ಈಗ ಎನ್ವಲಪ್ ಇರ್ತದಲ್ಲ, ಅದ್ರ ಮೇಲೆ ಏನಂತ ಬರಿಬೇಕು ಅಂದ್ರೆ FD ಅಥವಾ SD ಹುದ್ದೆಗೆ ಅರ್ಜಿ ಅಂತ ಬರೆದು ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಆನ್ಲೈನ್ ಅರ್ಜಿಗಳನ್ನ ತಗೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಬಟ್ ನೀವು ಆನ್ಲೈನಲ್ಲಿ ವಿಸಿಟ್ ಮಾಡಿ ಅದರ ಒಂದು ಅರ್ಜಿ ನಮೂನೆಯನ್ನು ಡೌನ್ಲೋಡ್ ಮಾಡ್ಕೋಬಹುದು. ಅದೇ ಕೊಟ್ಟಿದ್ದಾರೆ. ಈ ಆನ್ಲೈನ್ ಅಡ್ರೆಸ್ ನೋಟ್ ಮಾಡ್ಕೊಳ್ಳಿ, ಇಲ್ಲಿ ಅರ್ಜಿ ನಮೂನೆಯನ್ನು ಡೌನ್ಲೋಡ್ ಮಾಡ್ಕೋಬಹುದು.
ಡೌನ್ಲೋಡ್ ಮಾಡಿಕೊಂಡು ಈ ಅಡ್ರೆಸ್ ಕಳಿಸ್ಬೋದು. ನಿರ್ದೇಶಕರು, ಜವಾಹರ್ಲಾಲ್ ನೆಹರು ತಾರಾಲಯ, ಶ್ರೀ ಟಿ ಚೌಡಯ್ಯ ರಸ್ತೆ, ಹೈಗ್ರೌಂಡ್, ಬೆಂಗಳೂರು ಅಂತ ಕೊಟ್ಟಿದ್ದಾರೆ. ಆನ್ಲೈನ್ ಅರ್ಜಿ ತಗೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಸೊ SDFD ಸಲ್ಲಿಸ್ಬೋದು. ಇನ್ನು ಆಯ್ಕೆ ಪ್ರಕ್ರಿಯೆ ಹೆಂಗಿರ್ತದೆ ಅಂತಂದ್ರೆ, ಒಂದು ರಿಟನ್ ಟೆಸ್ಟ್ ತಗೋತಾರೆ, ಇಂಟರ್ವ್ಯೂ ಇರುತ್ತೆ, ಎರಡು ಹಂತಗಳಲ್ಲಿ ಯಶಸ್ವಿ ಆಗ್ಬೇಕಂತ ಹೇಳಿದ್ದಾರೆ. ಆಮೇಲೆ ಅರ್ಜಿ ಪರೀಕ್ಷೆ ದಿನಾಂಕ, ಸ್ಥಳವನ್ನು ಅಧಿಕೃತವಾಗಿ ತಿಳಿಸ್ತಾರೆ ಅಂತ ಹೇಳಿದರೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಇನ್ನು ಪ್ರಮುಖ ದಿನಾಂಕಗಳು ಸ್ವಲ್ಪ ನೋಟ್ ಮಾಡ್ಕೋಬೇಕಾಗತ್ತೆ. ಪ್ರಮುಖ ದಿನಾಂಕಗಳು ಬಂದ್ಬಿಟ್ಟು ಅಧಿಸೂಚನೆ ಪ್ರಕಟ 24ಕ್ಕೆ ಪ್ರಕಟ ಆಗೈತೆ ಇದು ಜೂನ್ಕ. ಅರ್ಜಿ ಸಲ್ಲಿಕೆ ಪ್ರಾರಂಭ 24ರಿಂದ ಪ್ರಾರಂಭ ಆಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 15 ಜುಲೈ, ಅಂದ್ರೆ ಇದೇ ತಿಂಗಳು 15ನೇ ತಾರೀಕು ಒಳಗಾಗಿ ಕಳಿಸ್ಬೇಕು. ಅಡ್ರೆಸ್ ತೋರಿಸಿದ್ದೀನಿ, ಅದಕ್ಕೆ ಕಳಿಸ್ಬೇಕಾಗತ್ತೆ. ಪರೀಕ್ಷೆಯ ಸಂದರ್ಶನ ದಿನಾಂಕವನ್ನು ಪ್ರತ್ಯೇಕವಾಗಿ ನಿಮಗೆ ತಿಳಿಸ್ತಾರೆ. ಅಲ್ಲಿ ನೀವು ಅರ್ಜಿ ಒಳಗೆ ಫೋನ್ ನಂಬರು, ನಿಮ್ಮ ಮನೆ ವಿಳಾಸ ಎಲ್ಲ ಇರಬೇಕು. ಸೊ ನೀವು ಆ ವೆಬ್ಸೈಟ್ಗೂ ಕೂಡ ಹೋಗಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. taralayakarnataka.gov.in ಇದು ಮರಿಬಾರ್ದು. ಅದಕ್ಕೆ ಹೋಗಿ ನೀವು ಸರ್ಚ್ ಮಾಡಿದರೆ ಅಲ್ಲಿ ನಿಮಗೆ ಡೀಟೇಲ್ ಆಗಿ ಸಿಗುತ್ತೆ. ನೆಕ್ಸ್ಟು ಇನ್ನೊಂದು ಹೇಳಿದೆ, ಜಸ್ಟ್ SSLC pass ಆಗಿದ್ರೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಿದ್ದಾರೆ. 1075 ಹುದ್ದೆಗಳಿಗೆ ಅರ್ಜಿ ಆಹ್ವಾನ. ಸರ್ಕಾರಿ ಹುದ್ದೆಗಳ್ರಿ, 1075 ಹುದ್ದೆಗಳಿಗೆ SSC recruitment ಯಾವ ರೀತಿ ಸಲ್ಲಿಸ್ಬೇಕು ಅಂತ ನೋಡ್ತಾ ಹೋಗೋಣ. ಸೊ ಯಾವ್ಯಾವ ಹುದ್ದೆಗಳದಾವ ಅಂತಂದ್ರೆ ಹವಾಲ್ದಾರ್ ಇದೆ, MTS ಹುದ್ದೆಗಳಂತ ಹೇಳಿದ್ದಾರೆ. ಸೊ ಜೂನ್ 2025 ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಹೇಳಿದ್ದಾರೆ. ಸೊ ಆಸಕ್ತ ಅಭ್ಯರ್ಥಿಗಳು 24 ಜುಲೈ 2025ರಂದು, ಅದಕ್ಕೂ ಮೊದಲೇ ಆನ್ಲೈನ್ದಲ್ಲಿ ಲಾಸ್ಟ್ ಡೇಟ್ ಏನು ಅಂತಂದ್ರೆ 24 ಜುಲೈ 2025 ಅರ್ಜಿ ಸಲ್ಲಿಸಲಿಕ್ಕೆ, ಅದಕ್ಕೂ ಮೊದಲೇ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಸೊ ಇಲ್ಲೇನು ಅಂತಂದ್ರೆ ಸಿಬ್ಬಂದಿ ಆಯ್ಕೆ ಆಯೋಗ ಪೋಸ್ಟ್ಗಳ ಸಂಖ್ಯೆ 1075. ಸೊ ಹವಾಲ್ದಾರ್ MTS ಅಂತ ಹೇಳಿದ್ದಾರೆ. ಇನ್ನು ಶೈಕ್ಷಣಿಕ ಅರ್ಹತೆ ಏನಪ್ಪಾ ಅಂತ ಕೇಳಿದ್ರೆ, ಶೈಕ್ಷಣಿಕ ಅರ್ಹತೆ ಬಂದ್ಬಿಟ್ಟು 10ನೇ ತರಗತಿಯನ್ನ ಪೂರ್ಣಗೊಳಿಸಿರ್ಬೇಕು ಅಂತ ಹೇಳಿದ್ದಾರೆ. ಹೌದಾ, 10ನೇ ತರಗತಿ. ಆ್ಯಂಡ್ ವಯಸ್ಸಿನ ಮಿತಿ ಬಂದ್ಬಿಟ್ಟು ನೋಡಿ, ವಯಸ್ಸಿನ ಮಿತಿ ಬಂದ್ಬಿಟ್ಟು ಸಿಬ್ಬಂದಿ ಆಯ್ಕೆ ಆಯೋಗದ ನೇಮಕಾತಿ ಅಧಿಸೂಚನೆ ಪ್ರಕಾರ 1/8/2025, ಅಂದ್ರೆ ಟೋಟಲ್ 27 ವರ್ಷ ನೋಡ್ರಿ, 18ರಿಂದ 27 ವರ್ಷ. ಆದ್ರೆ ವಯೋಮಿತಿ ಸಡಿಲಿಕೆನೂ ಕೂಡ ಇದೆ, ವಯಸ್ಸು ಹೆಚ್ಚಾದವರಿಗೂ ವಯೋಮಿತಿ ಸಡಿಲಿಕ್ಕಿದೆ. OBC ಅವರಿಗೆ 3 ವರ್ಷ ಸಡಿಲಿಕ್ಕಿದೆ. 3 ವರ್ಷ ಸಡಿಲಿಕ್ಕಿದೆ ಅಂತಂದ್ರೆ ಈಗ 27 + 3 30 ವರ್ಷ ಆದ್ರೂ ನಡೀತದ್ರಿ OBC ಅವ್ರಿಗೆ. ಆಮೇಲೆ SC ST ದವ್ರಿಗೆ 5 ವರ್ಷ ಇದೆ ರೀ, ಅಂದ್ರೆ 32 ವರ್ಷ ಆದ್ರೂ ನಡೀತತ್ರಿ. ಆಮೇಲೆ PWD 10 ವರ್ಷ ಐತ್ರಿ, ಅಂದ್ರೆ 37 ವರ್ಷ ಆದ್ರೂ ನಡೀತೈತೆ PWD ಅವ್ರಿಗೆ. ಇನ್ನು PWD OBC ಅಂತ ಬರ್ತಾರೆ ಮತ್ತೆ, ಅವ್ರಿಗೆ 13 ವರ್ಷ ರಿಲ್ಯಾಕ್ಸೇಷನ್ ಐತಿ, ಅಂದ್ರೆ 27 + 3 30, 40 ವರ್ಷಕ್ಕೆ ನಡೀತೈತೆ ಅವ್ರಿಗೆ. PWD SC ST ಬರ್ತಾರೆ, 15 ವರ್ಷ ರಿಲ್ಯಾಕ್ಸೇಷನ್ ಐತೆ ಅವ್ರಿಗೆ. ಅಪ್ಪ ಅಂದ್ರೆ ಆಲ್ಮೋಸ್ಟ್ 27 ಅಂದ್ರೆ 42 ವರ್ಷ ತನಕ ನಡೀತೈತೆ ಅವ್ರಿಗೆ.
ಆರಾಮ್ ಸಲ್ಲಿಸ್ಬೋದು ರೀ ಆನ್ಲೈನ್ದಲ್ಲಿ. ಹೆಂಗೆ ಸಲ್ಲಿಸೋದು ಹೇಳ್ತೀನಿ, ಗೊತ್ತಾಯ್ತಾ? ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, SC ST PWD ಮಾಜಿ ಸೈನಿಕರು, ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ಶುಲ್ಕ ಇಲ್ಲ, ಅರ್ಜಿ ಶುಲ್ಕ ಇಲ್ಲ ರೀ, 1 ರೂಪಾಯಿ ಕೊಡಬೇಡ್ರಿ. ಆದರೆ ಸಾಮಾನ್ಯ OBC ಇಲ್ಲಿ ಕೊಟ್ಟಾರ ನೋಡ್ರಿ, ಸಾಮಾನ್ಯ OBC EWS ಅವ್ರಿಗೆ 100 ರೂಪಾಯಿ ಐತೆ ಅಷ್ಟೆ, ಬರೀ 100 ರೂಪಾಯಿ. ಇನ್ನು ವಿಧಾನ ಹೆಂಗಂತಂದ್ರೆ ಆನ್ಲೈನ್ದಲ್ಲಿ ಅರ್ಜಿ ಸಲ್ಲಿಸ್ಬೇಕು. ಆಮೇಲೆ ಆನ್ಲೈನ್ದಲ್ಲಿ ಪರೀಕ್ಷೆ ಇರ್ತಾವ್ರಿ, ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಅಂತ ಹೇಳ್ತಾರೆ. ಕಂಪ್ಯೂಟರ್ ಆಧಾರಿತ ಪರೀಕ್ಷೆ, ದೈಹಿಕ ಕ್ಷಮತೆ ನೋಡ್ತಾರೆ, ಇವೆಲ್ಲ ನೋಡ್ತಾರೆ. ಜೊತೆಗೆ ಮಾನದ ಸರಿಯಾಗಿ ಪರಿಶೀಲಿಸಿ ಅರ್ಜಿ ಹಾಕಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಇನ್ನೊಂದು ಅಂತಂದ್ರೆ ನಿಮ್ಮ ಇತ್ತೀಚಿನ ಛಾಯಾಚಿತ್ರವನ್ನು ಹಾಕ್ರಿ ಅಂತ ಹೇಳಿದ್ದಾರೆ. ಇನ್ನು ಪ್ರಮುಖ ದಿನಾಂಕಗಳು ನೋಡ್ರಿ. ಆನ್ಲೈನ್ದಲ್ಲಿ ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಬಂದ್ಬಿಟ್ಟು 26ನೇ ತಾರೀಕು, ಅಂದ್ರೆ ಹೋದ ತಿಂಗಳೇ 26ನೇ ತಾರೀಕು ಪ್ರಾರಂಭ ಆಗಿದೆ ಅರ್ಜಿ. ಅಂಡ್ ಕೊನೆಯ ದಿನಾಂಕ ಬಂದ್ಬಿಟ್ಟು ಇದೇ ತಿಂಗಳ 24ನೇ ತಾರೀಕು ತನಕ ಟೈಮ್ ಐತ್ರಿ, ಜುಲೈ 24ರವರೆಗೂ ಟೈಮ್ ಇದೆ, ಹೌದಾ? ಸೊ ಅರ್ಜಿ ಶುಲ್ಕವನ್ನು ಪ್ರಾರಂಭಿಸಲು ದಿನಾಂಕ, ಕೊನೆಯ ದಿನಾಂಕ, ಪಾವತಿಸಲು ಕೊನೆಯ ದಿನಾಂಕ 25/7, ಇದೇ ತಿಂಗಳು 25ನೇ ತಾರೀಕು ತನಕ ಆನ್ಲೈನ್ದಲ್ಲಿ 100 ರೂಪಾಯಿ ಕಟ್ಬೋದು. ಆಮೇಲೆ ಆನ್ಲೈನ್ ಪಾವತಿಗೆ ದಿನಾಂಕಗಳು 29/7ರಿಂದ 31, ಹೌದಾ? ಅರ್ಜಿ ನಮೂನೆ ತಿದ್ದುಪಡಿ ಮಾಡಿ ಆನ್ಲೈನ್ ಮತ್ತು ಪಾವತಿ ಮಾಡ್ಬೋದು ಅಂತ ಹೇಳಿದ್ದಾರೆ. ಇನ್ನು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ, ಆನ್ಲೈನ್ ಪರೀಕ್ಷೆ ಇರ್ತೈತೆ ರೀ. ಏನಂತಂದ್ರೆ ಸೆಪ್ಟೆಂಬರ್ 24 ಪರೀಕ್ಷೆ ಐತೆ ನೋಡ್ರಿ, ಅಕ್ಟೋಬರ್ 25 2025 ಅಂತ ಹೇಳಿದ್ದಾರೆ. 20 ಸೆಪ್ಟೆಂಬರ್ ಮತ್ತೆ 24 ಅಕ್ಟೋಬರ್ ಪರೀಕ್ಷೆಗಳು ಇರ್ತಾವೆ ಅಂತ ಹೇಳಿದ್ದಾರೆ ನೋಡ್ರಿ. ಸೊ ಹಾಗಾಗಿ ನೀವು ಇದನ್ನ ಸಲ್ಲಿಸ್ಬೋದು ಅರ್ಜಿಯನ್ನ. ಸೊ ಇದು ಎಲ್ಲಿ ಅಂತಂದ್ರೆ SSC ವೆಬ್ಸೈಟ್ಗೆ ಹೋಗ್ಬೇಕ್ರಿ. ವೆಬ್ಸೈಟ್ ಬಂದ್ಬಿಟ್ಟು SSC ಅಂತ ಹೊಡೆದ್ರೆ, SSC recruitment ಅಂತ ಹೊಡೆದ್ರು ಕೂಡ ಬರ್ತದೆ. ಜಸ್ಟ್ ನೀವು ಗೂಗಲ್ದಾಗ ಹೋಗಿ SSC recruitment ಅಂತ ಹೊಡೆದ್ರು ಕೂಡ ನಿಮಗೆ ಡೀಟೇಲ್ ಆಗಿ ಮಾಹಿತಿ ಬರುತ್ತೆ. ಸೊ ಇಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ ಇವತ್ತು I think. So ಮತ್ತೆ ಓಕೆ, ಇನ್ನೊಂದು ಅನುದಾನಿತ ಹುದ್ದೆ ಇದೆ ಅಂತ ಹೇಳಿದೆ ನಿಮಗೆ. ಇಂಗ್ಲೀಷು, ವಿಜ್ಞಾನ, ಹಿಂದಿ, ದೈಹಿಕ ಶಿಕ್ಷಣ ಇದ್ದಾವೆ. ಸೊ ಒಂದು SC ಮೀಸಲಿದೆ, ವಿಜ್ಞಾನ ಜನರಲ್ಲು, ಪರಿಶಿಷ್ಟ ಪಂಗಡಕ್ಕೆ ಒಂದು ಮೀಸಲಿದೆ, ಹಿಂದಿ ಒಂದು ಮೀಸಲಾತಿ ರಹಿತ ಇದೆ ಅಂತ ಹೇಳಿದ್ದಾರೆ. ಸೊ ಗೌರ್ಮೆಂಟ್ ಸ್ಯಾಲ್ರಿ. ಆಮೇಲೆ ಸಾಮಾನ್ಯ ಅಭ್ಯರ್ಥಿಗಳು 1500 ರೂಪಾಯಿ DDಯನ್ನು ಕಟ್ಟಬೇಕಾಗತ್ತೆ. ಆಮೇಲೆ SC ST ಅಭ್ಯರ್ಥಿಗಳು 500 ರೂಪಾಯಿ DD. ಅಧ್ಯಕ್ಷರು ಶ್ರೀ ಹನುಮಾನ್ ವಿದ್ಯಾವರ್ಧಕ ಸಂಘ ಕೋರವಾರ, SHVV ಸಂಘ ಕೋರವಾರ, ತಾಲೂಕು ದೇವರಹಿಪ್ಪರಗಿ, ಜಿಲ್ಲೆ ವಿಜಯಪುರ, ಇವರ ಹೆಸರನ್ನು ತಗೋಬೇಕಾಗತ್ತೆ. ಅರ್ಜಿಯ ಒಂದು ಪ್ರತಿಯನ್ನ ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ವಿಜಯಪುರ ಅವರಿಗೆ ಸಲ್ಲಿಸಬೇಕಾಗುತ್ತೆ. ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಡೌಟ್ಸ್ಗಳು ಇದ್ರೆ ಇಲ್ಲಿ ನಂಬರ್ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡ್ಬೋದು. 9449178132, 9448645582 ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು.
ಆಮೇಲೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಖಾಸಗಿ ಹಿರಿಯ ಪ್ರಾಥಮಿಕ ಶಾಲೆ ಪ್ರೌಢಶಾಲೆಯಲ್ಲಿ ಕೆಳಗಿನ ಹುದ್ದೆಗಳು ಖಾಲಿ ಅದಾವ ಅಂತ ಹೇಳಿದರೆ, ಹಾಸ್ಟೆಲ್ ವಾರ್ಡನ್ 2, ಡಿಗ್ರಿ ಪಾಸ್ ಆರ್ ಅಂತ ಕೊಟ್ಟಿದ್ದಾರೆ. ಒಂದು ನಂಬರ್ ಕೂಡ ಇದೆ, 9740044001. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಓಕೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಮತ್ತೆ ಮುಂದಿನ.